ಅಕ್ಷಯ ತಾತನವರು ಬೃಹನ್ಮಠ ಸುಳೇಕಲ್ ಶ್ರೀಗಳವರು ಈ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಆಶೀರ್ವಚನವನ್ನ ಮಾಡಬೇಕೆಂದು ಕೇಳ್ಕೊತಾ ಇದ್ದೇನೆ.
ಶ್ರೀ ಅಭಿನವ ಪ್ರಭು ಮಹಾಸ್ವಾಮಿಗಳು ಕಂಪ್ಲಿ ಅವರ ಪಾದಾರವಿಂದಗಳಿಗೆ ಪಡಮಟ್ಟು, ಹಾಗೆ ಈ ಕ್ಷೇತ್ರದ ಪೀಠಾಧಿಪತಿಗಳಾಗಿರುವಂಥ ಮನ್ಮನ್ಯರಂಜನ ಬ್ರಾಹ್ಮಣ ಸ್ವರೂಪಿ ಡಾಕ್ಟರ್ ಕೊಟ್ಟೂರೇಶ್ವರ ಅಪ್ಪಾಜಿಯವರ ಪಾದಾರವಿಂದಗಳಿಗೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಮತ್ತೋರ್ವರಾಗಿರುವಂಥ ಮಾವಂದಿರಾಗಿರುವಂಥ ಪೂಜ್ಯ ಶ್ರೀ ರೇವಣಸಿದ್ದಯ್ಯ ತಾತನವರ ಪಾದ ಪದ್ಮಗಳಿಗೆ ಶಿರಭಾಗಿ, ಪ್ರತಿ ವರ್ಷವೂ ಸಹಿತ ತಮ್ಮೆಲ್ಲರಿಗೆ ರಸದೌತಣದ ಒಂದು ಜ್ಞಾನವನ್ನು ತಮ್ಮೆಲ್ಲರಿಗೆ ಉಣಬಡಿಸುತ್ತಾ ಇರುವಂಥ ಶಿವರಾಜ್ ತಾತನವರಲ್ಲಿಯೂ ಸಹಿತ ಶರಣೆಂದು, ಹಾಗೆ ಗವಾಳಿಗಳಾಗಿರುವಂಥ ಸುರೇಶ್ ಅವರಿಗೂ ಸಹಿತ ದರಿದ್ರನ ನೆನೆದರೆ ದರಿದ್ರನಾಗಬಲ್ಲನೆ. ಇಂತಹ ಮೊನ್ನಿನ ಪುರಾತ ಶರಣರ ನೆನೆ ನೆನೆದು ಧನ್ಯನಾದೆ ಎಂಬ ಮಾತಿನ ರಂಜಕರಿಗೆ ನೀನೀನೆಂಬೆ ಕೂಡಲ ಚನ್ನ ಸಂಗಮ ದೇವ. ಹನ್ನೊಂದು ದಿನಗಳ ಪರ್ಯಂತರವಾಗಿ ಇಲ್ಲಿ ಪ್ರತಿ ವರ್ಷವೂ ಸಹಿತ ಒಬ್ಬೊಬ್ಬ ಶರಣರ ಚರಿತ್ರೆಯನ್ನ ಪೂಜ್ಯ ಶಿವರಾಜ್ ತಾತನವರು ನಮ್ಮ ನಿಮ್ಮೆಲ್ಲರಿಗೆ ಉಣಬಡಿಸುವಂತ ಬಂದಿರುವಂಥದ್ದು. ಈ ಪುರಾಣ ಅಂದ್ರೆ ಏನಂದ್ರೆ ನಮ್ಮ ನಿಮ್ಮೆಲ್ಲರ ಆತ್ಮಗಳನ್ನು ಶುದ್ಧಿ ಮಾಡುವಂಥ ಕೆಲಸ ಮಾಡ್ತದೆ. ಯಾಕಂದ್ರೆ ಮನ್ಯಾಗ ಕಸ ಬೀಳ್ತದೆ, ನಮ್ಮ ತಾಯಂದ್ರಿಗೆ ಅದು ಅನುಭವ ಇರ್ತದೆ. ಮನ್ಯಾಗ ಕಸ ಬೀಳ್ತದೆ, ಬೆಳಗ್ಗೆ ಒಮ್ಮೆ ಕಸ ಹೊಡಿತೀವಿ, ರಾತ್ರಿಗೊಮ್ಮೆ ಕಸ ಹೊಡಿತೀವಿ. ಆದ್ರೆ ಯಾಕಂತ ಯಾಕೆ ಬಿದ್ದೈತಿ ಕಸ ನಾ ಹೊಡೆದಿನಲ್ಲ ಅಂತೇಳಿ ಎಂದು ಯೋಚನೆ ಮಾಡೋದಿಲ್ಲ. ಹಂಗ ಈ ಮನಸ್ಸಿಗೆ ಸಹಿತ ಅವಾಗ ಅವಾಗ ಕಸ ಬೀಳ್ತಿರ್ತದೆ. ಮನಸ್ಸಿಗೂ ಸಹಿತ ಅವಾಗ ಅವಾಗ ಕಸ ಬಿದ್ದಾಗ ಮತ್ತು ಇದನ್ನು ಸಹಿತ ಸ್ವಚ್ಛ ಮಾಡ್ಕೋಬೇಕಲ್ಲ.
ಇದು ಸಹಿತ ಸ್ವಚ್ಛ ಆಗಬೇಕಾಗಿದೆ. ಇದು ಸಹಿತ ಸ್ವಚ್ಛ ಆಗಬೇಕಾಗಿತ್ತಂದ್ರೆ ಎಂಥ ಕಸಬರಿಗೆಯಿಂದ ಇದನ್ನು ಸ್ವಚ್ಛ ಮಾಡ್ಕೋಬೇಕಂದ್ರೆ ಇಂಥ ಶರಣರ ನುಡಿಗಣನದಿಂದ ಸ್ವಚ್ಛ ಮಾಡ್ಕೋಬೇಕಾಗ್ಯದ, ಸ್ವಚ್ಛ ಮಾಡ್ಕೋಬೇಕಾಗ್ಯದ. ಹಾಗಾಗಿ ನೋಡಿ, ನಮ್ಮ ಗಂಗಾವತಿ ಭಾಗದೊಳಗ ಪೂಜ್ಯ ಅಪ್ಪಾಜಿಯವರು, ಕೊಟ್ಟೂರೇಶ್ವರ ಅಪ್ಪಾಜಿಯವರು ನಮ್ಮ ಭಾಗದೊಳಗ ವಿದ್ಯಾವಂತರಾಗಲಿ, ಬುದ್ಧಿಜೀವಿಗಳಾಗಲಿ, ಒಳ್ಳೆಯ ಜ್ಞಾನಮಟ್ಟ ಆಗಲಿ ಅಂತೇಳಿ ಇವತ್ತು ಅನೇಕ ಸಂಘ ಸಂಸ್ಥೆಗಳನ್ನು, ವಿದ್ಯಾಲಯಗಳನ್ನು ತೆಗೆದಿರುವಂಥದ್ದು ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ. ಇವತ್ತು ಎಲ್ಲೆಲ್ಲರೂ ಬಂದು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವಂಥದ್ದಾಗ್ತದೆ ಅಂತೆಲ್ಲವನ್ನ ನಾವು ನೋಡಲಾಗಿ ನಾವು ಯಾಕಂದ್ರೆ ಹಿತ್ತಲ ಗಿಡ ಮದ್ದಲ್ಲ ಅಂತೇಳಿ ಏನು ಮಾಡೀವಿ, ಯಾವುದನ್ನು ಪರಿಗಣನೆ ತೆಗೆದುಕೊಂಡಿಲ್ಲ.
ದುರಂತದೊಳಗೆ ನಾವು ಅದೀವಿ. ನಮ್ಮನ್ನು ಯಾರಾದ್ರೂ ಕಾಪಾಡೋರಿದ್ರೆ ಸದ್ಗುರು ಸಮರ್ಥ ಸಿದ್ಧಾರೂಢರ ಭಾವ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಕೊನೆಗದೇ ಉಳಿಯೋದು ಜೀವನದೊಳಗೆ, ಎಲ್ಲರ ಜೀವನದೊಳಗ. ಅದರ ಸಂದರ್ಭ ಬಂದಾಗ ಏನ್ರಿ ಕೊನೆಗೆ ಉಳಿಯೋದು? ಯಾವ್ಯಾವ ಉಳಿಯಂಗಿಲ್ಲ ಇವು, ಯಾವ್ಯಾವ ಉಳಿಯಂಗಿಲ್ಲ. ಕೊನೆಗೆ ಅದು ಒಂದೇ ಉಳಿಯೋದು, ಸಿದ್ಧ ಅವನೊಬ್ಬವನ ಉಳಿಯವ. ತಮ್ಮ ಎತ್ತೋ ಅಂತೇಳಿ ಶಿಷ್ಯನಿಗೆ ಹೇಳಿ ಕೆರೆಗೆ ಬಿದ್ದರು ಎತ್ತವಲ್ಲವ. ಇಂಥ ಶಿಷ್ಯರು ಸಾವಿರ ಹಚ್ಕೊಂಡು ಏನ್ ಮಾಡ್ಬೇಕು? ಅವಾಗ ಗುರುಗಳೇ ತಮ್ಮ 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 ಅನ್ನೋ ಕೂಡಲೇ ಪಾಪ ಸ್ವಾಮಿ ಮುಳುಗಕತ್ತೇನ. ಅವಾಗ ಇವ ಬೋರ್ಡ್ ತಿರುಗಿಡದಂತ, ಗುರುಗಳೇ ಬಿದ್ದವ್ರನ್ನ ಎತ್ತಿದ್ರ ಐನೂರ ಐತ್ರಿ, ಬಿದ್ದ ಹೆಣ ಎತ್ತಿದ್ರ ಸಾವಿರ ರೂಪಾಯಿ ಐತ್ರಿ ಅನ್ನಂತ. ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದೊಡೆ ಆಗಲೂ ಮಹಾಪ್ರಸಾದವೆಂದೆನ್ನುತ್ತಿದ್ದೆನಯ್ಯ. ತ್ರೈತಾಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ, ಕಲಿಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಎಂಟು ನೂರು ವರ್ಷದ ಹಿಂದೆ ಅಲ್ಲಮ ಪ್ರಭುಗಳು ಈ ವಚನ ಹೇಳ್ತಾರಂದ್ರೆ ನಿಜವಾಗಲೂ ಕೂಡ ನಾವು ಬಹಳ ಸೂಕ್ಷ್ಮವಾಗಿ ಹೋಗಬೇಕಾಗೈತೆ. ಇಲ್ಲ ಅಂತೀರ ಅದಾರ. ಹಾಗೆ ಆ ನವ ದಂಪತಿಗಳು ಗುರುವಿನ ಆಶ್ರಯದಲ್ಲಿರುವಾಗ ಆ ತಾಯಿ ಗರ್ಭವತಿಯಾಗಿ ಶಿವನಪ್ಪಣೆಯ ಮೇರೆಗೆ ಆಕಿ ಗಂಡು ಮಗುವಿಗೆ ಜನನಿಯಾಗ್ತಾ ಇದ್ದಾಳೆ. ಅವನಿಗೆ ಸಿದ್ದಪ್ಪ ಅಂತ ನಾಮಕರಣ ಮಾಡತಕ್ಕಂಥದ್ದು ನಡೀತದ ಎಂಬುವಂಥದ್ದನ್ನು ಹೇಳಿ ಆತನ ಮೊದಲನೇ ಹೆಸರು, ಬಾಲ್ಯ, ಇನ್ನು ಮುಂದೆ ಆತನ ವಿಶೇಷವಾಗಿರ್ತಕ್ಕಂಥ ಚರಿತ್ರೆ ಹನ್ನೊಂದು ದಿವಸ ನಡೆದು ಬರ್ತದೆ. ಸಮಯಕ್ಕೆ ನಾನು ಬಹಳ ಬೆಲೆ ಕೊಡ್ತೀನಿ. ತಂದೆ ತಾಯಿಗಳು ತಾವು ಕೂಡ ಬಹಳ ದೂರ ದೂರದಿಂದ ಬರ್ತಿರ್ತಾರೆ. ನಗರ ಇದು ಒಂದು ತಾವರಿಗೇರಿ ಅಲ್ಲ, ತಾವರಿಗೇರಿನ ಬಹಳ ಬೆಳೆದೈತಿ ಈಗ. ನಾನೇ ತಾವರಿಗೇರಿಗೆ ಬಂದಿದ್ದು ಒಂದು ನಲವತ್ತು ವರ್ಷದಿಂದ ಒಂದು ಆಟೋ ಇದ್ದಿದ್ದಿಲ್ಲ. ಇವತ್ತು ಅದೇ ಬಹಳ ಪಟ್ಟಣ ಪಂಚಾಯತಿಯಾಗಿ ಬೆಳೆದದ. ಇನ್ನು ಗಂಗಾವತಿನಕ್ಕೂ ಚನ್ನಬಸವ ತಾತನ ಆಶೀರ್ವಾದದಿಂದ ಇದು ಚೋಟೆ ಬಾಂಬೆ ಆಗ್ಯದ. ಇಂತಹ ಒಂದು ಸಾಗರ ಜನ ಸಮಾಧಿಯಲ್ಲಿ ಈ ಸಿದ್ಧಾರೂಢರು ಮೂಡಿ ಬರ್ತಾರಪ್ಪ ಅಂದ್ರೆ ನಿಮ್ಮ ಭಾವ ಹೆಂಗಿರ್ತದ ಹಂಗಂಗ ನಮ್ಮ ಪುರಾಣಗಳು ನಡೀತಾವ. ಎಲ್ಲರೂ ಕೂಡ ಬರ್ರಿ, ಬಂದ ಮೇಲೆ ಮನಸ್ಸು ಕೊಡ್ರಿ.
ತನುವನ್ನ ಗುರುವಿಗೆ, ಮನವನ್ನ ಲಿಂಗಕ್ಕೆ, ಧನವನ್ನ ಜಂಗಮಕ್ಕೆ ಅಂತಾರ. ಇದು ನೀವು.